ಇವರು ನಮ್ಮ ರವಿ ಅಂತ. ಹಾಂ ಹೇಳಿ ಬ್ರೋ, ಏನಾರು ಮಾತಾಡಿ. ಕ್ಯಾಮ್ರಾ ಮುಂದೆ ಎಷ್ಟು ಕಷ್ಟ ಅಂತ ಮಾತಾಡಿ. ಹೆಂಗುರು ಇದು? ನಿಮ್ಮ ಹೆಸರೇನು ಸರ್? ಲೋಹಿತ್. ಮಲ್ಲೇಶಿ ಎಂದೆ. ಬಿಡ ಬಿಡ, ಬೈ ಬೇಡ ಪಾಪ. ನೋಡಿ ಸ್ನೇಹಿತರೆ, ಇವರೆಲ್ಲ ಏನು ನೋಡ್ತಾ ಇದ್ರು, ಇವರೆಲ್ಲ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಂಡಿದ್ರು. ಸೊ ನೋಡಿ, ಎಲ್ಲ shettihalli ಹುಡುಗರು ಎಷ್ಟು ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ.
ಹರಿ ಓಂ ಲಕ್ಷ್ಮೀ ವಾಯುಪುತ್ರ ವಿಘ್ನೇಶ್ವರ ಗೋವಿಂದ ಭಕ್ತವತ್ಸಲ ವೇಗಶ್ಯಾಮಗಿರಿವಾಸ ಗರುಡಗಂಬದಯ್ಯ ಗಾಳಿ ಗೋಪುರದಯ್ಯ ನಂದಾದೀಪದಯ್ಯ ವೃಂದಾವನದಯ್ಯ ಗೋವಿಂದ ಭಕ್ತವತ್ಸಲ ವೇಗಶ್ಯಾಮಗಿರಿವಾಸ ವಾಸುದೇವ ಸುತ ಅಂಜನಾ ಕುಮಾರ ಅಂಜನಾ ದೇವಿ anjaneya ಶೆಟ್ಟಳ್ಳಿಯಪ್ಪ ನಿಂಗರ್ಪಿತ ಹೊಲಪ್ಪ ಗೋವಿಂದ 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 ರಾಧೇ ಪತೆ ಕೃಷ್ಣ ಗೌರಿ ಪತೆ ಬ್ರಹ್ಮ ಲಕ್ಷ್ಮೀಪತೆ ಗಿರಿವಾಸ ಶ್ರೀಮನ್ನಾರಾಯಣ ಗೋವಿಂದ ಗೋವರ್ಧನ ಗಿರಿವಾಸ ರಂಗ ರಂಗಾದಿ ರಂಗ ಮಧ್ಯರಂಗ ಜಲವರಂಗ ಜೈಪಾಣ ಗಿರಿವಾಸ ಬ್ರಹ್ಮನಾರಾಯಣ ಗೋವಿಂದ ಗೋವರ್ಧನ ಗಿರಿವಾಸ ಶ್ರೀರಾಮ ರಾಮ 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 ಪಟ್ಟಾಭಿರಾಮ ಕೌಶಲ್ಯ ರಾಮ ದಶರಥ ರಾಮ ವೇದ ಶ್ಯಾಮ ಸದ್ಗುಣ ರಾಮ ಜಾನಕಿ ರಮಣ ಮುಕುಂದಿರುವಾಸ ವಲ ಬ್ರಹ್ಮನಾರಾಯಣ ವಿಟ್ವಾರಾಯಣ ಗೋವಿಂದ ಭಕ್ತ.
ಸ್ನೇಹಿತರೆ, ಇಲ್ಲಿನ ಒಂದು ಲೋಕಲ್ ಅಂದರೆ ಈ shettihalli ಅವರು ಏನಿದಾರೋ ಹುಡುಗರೆಲ್ಲರೂ ಈ ದೇವಸ್ಥಾನ ಕ್ಲೀನಾಗಿರೋದಕ್ಕೆ ತುಂಬ ಒಂದು ಶುದ್ಧತೆಯಿಂದ ಮೇಂಟೈನ್ ಮಾಡ್ತಾರೆ. ನೋಡಿ, ಹುಡುಗರೆಲ್ಲ ಪರ್ಕೆ ತಗೊಳ್ತಿದ್ದಾರೆ. ಇವ್ರು ಬಂದು ಹೇಳಿದ್ರು ಬನ್ನಿ ಕಸ ಗುಡ್ಸೋಣ ಅಂತ. ಎಲ್ಲರೂ ಇವಾಗ ರೆಡಿ ಆದರು ಕಸ ಗುಡ್ಸೋದಕ್ಕೆ. ನೋಡಿ, ಯಾವುದೇ ಒಂದು ದೇವಸ್ಥಾನನೂ ಅಲ್ಲಿನ ಸ್ಥಳೀಯರು ಇರ್ತಾರಲ್ಲ, ಅವರೇ ನೋಡ್ಕೊಬೇಕು. ನೋಡಿ, ಅದೊಂದು ಖುಷಿ ಆಗುತ್ತೆ. ನೋಡಿ ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಇವರೆಲ್ಲ ಸುಮ್ಮನೆ ನಿಂತಿದ್ದಾರೆ ನೋಡ್ರಿ ಇವರಿಬ್ರು. ಅದು ನೀರಿಡೋದ ಅದು ಪಕ್ಷಿಗಳಿಗೆ? ಹಾ ಹಾ ನೋಡಿ, ಪ್ರಾಣಿ ಪಕ್ಷಿಗಳಿಗೆ ನೀರಿಡ್ತಾರಂತೆ. ಸೊ ತುಂಬಾ ಖುಷಿಯಾದ ವಿಚಾರ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಇಲ್ಲಿ ನೀರಿಡ್ತಾರೆ. ಜೊತೆಗೆ ಇದು ಹೊರಾಂಗಣ ಸ್ನೇಹಿತರೆ, ನಮ್ಮ shettihalli Anjaneya ಸ್ವಾಮಿ ದೇವಾಲಯದ ಹೊರಾಂಗಣ. ಮಂಡೇ ಏನದು ಬೋಡ ಮಾಡಿಸೋರು ಅಲ್ಲೆಲ್ಲ ಮಾಡಿಸ್ತಾರೆ ಅಲ್ಲಿ. ಅಲ್ಲಿಂದ ಬಿಟ್ಟು ನೆಕ್ಸ್ಟು ಇದಾ ನೋಡಿ, ಅದೇ ಸ್ಕೂಲು ಇವ್ರದ್ದು. ಇವ್ರದ್ದು ಮಾತಾಡ್ತೀರಾ?
ಅದು ಅಯ್ಯಪ್ಪ ಸ್ವಾಮಿ, ಅದು ಮಡ್ಡೆ ಭವನ.
ಹಿಡ್ಕೊಂಡು ಹಿಂಗೆ ಮಾತಾಡು ಮೈಕ್. ಹಾಂ
ನನ್ನ ಹೆಸರು ಲೇಖನು. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಾ. ನಮ್ಮ ಶಾಲೆ ಹೆಸರು G S P S Shettihalli. ವಂದನೆಗಳು.
ನೋಡಿ ಸ್ನೇಹಿತರು, ಇವರೆಲ್ಲ ಏನು ನೋಡ್ತಾ ಇದ್ದೀರೋ, ಇವರೆಲ್ಲ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಂಡಿದ್ರು. ಸೊ ನೋಡಿ, ಎಲ್ಲ shettihalli ಹುಡುಗರು ಎಷ್ಟು ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ, ಎಲ್ಲ ಕವರ್ ಆಗ್ತಾ ಇದ್ದೀರಾ.
ನಾವು ಇವ್ರು ಇವರು
ಇವರು ಯೂಟ್ಯೂಬರ್ ಅಂತೆ.
ನಾವು ಯೂಟ್ಯೂಬರ್.
ಚಾನಲ್ ಹೆಸರು ಹೇಳು. ಓಹೋ ಹೋ ಹೋ, ಓಕೆ ಗುಡ್. ಏನು ಮಾಡ್ತಾ ಇದ್ರಿ ಎಲ್ಲ? ಎಲ್ಲ ಏನು ಮಾಡ್ತಾ ಇದ್ರಿ?
ಗಣಪತಿ ಇಕ್ಕಿದ್ದು, ಗಣಪತಿಗೆ ಊಟ ಹೋಗಿದ್ದು,
ತಿಪ್ಪೆ ಹೂವು ಹಾಯಕ್ ಹೋಗವ್ರೆ.
ಹಾಂ,
ಗಣಪತಿ ಇಕ್ಕಿದ್ದು, ಅದಕ್ಕೆ ಊಟ ಮರಕೋಯ್ದು ನಮ್ಮ
ಎಲ್ಲಿ?
ತಿಪ್ಪೆ ಹೂವು,
ಮನೆ ಹತ್ರ.
ತಿಪ್ಪೆ ಹೂವು?
ತಿಪ್ಪೆ ಹೂವು ಹಾಯ್ಕೊಂಬಂದವ್ರೆ.
ಆ ತಿಪ್ಪೆ ಹೂವ ನೀನು ಹೇಳೋ ಇಲ್ಲ?
ಗೊತ್ತಿಲ್ಲ ಗೊತ್ತಿಲ್ಲ, ಆ ದೇವ್ರ ಮೇಲೆ ಹಾಕಿರ್ತಾರಲ್ಲ ಅದು.
ತಿಪ್ಪೆ ಹೂವು ಹಾಯ್ಕೊಂಬಂದವ್ರೆ
ಓ, ಆ ದೇವರು ಹೂವು ಎಲ್ಲ ತಂದು ಏನು ಮಾಡ್ತೀರಾ?
ಅಲ್ಲ, ಅಲ್ಲಿ ಹಾಕಿರ್ತಾರ, ನಾವು ತಗೊಂಡೋಗಿ ದೇವ್ರಿಗೆ ಹಾಕಂತೀವಿ.
ನಿಮ್ಮ ದೇವ್ರಿಗೆ ಹಾಕ್ತೀರಾ?
ನಾವು ಗಣೇಶನ ಇಕ್ಕಿದ್ದೀವಿ, ಅದಕ್ಕೆ ಹಾಕಂತೀವಿ.
ಓ ಹೋ, ಅಂದರೆ ನೀವು ತಂದಿರೋದಾ ಮಾಡಿರೋದಾ?
ಮಾಡಿ ಸ್ವಲ್ಪ ಚಿಕ್ಕದು ಆಟ ಆಡೋಕ್ಕೆ.
ನೀ ನೀವೇ ಕಷ್ಟಪಟ್ಟು ಮಾಡಿದ್ದೀರಾ.
ಹಾಂ,
ಸರ್. ಅದು
ಎಷ್ಟನೇ ಕ್ಲಾಸ್ ನೀನು?
ಐದು.
ತಿಪ್ಪೆ ಹೂವು.
ಐದನೇ ಕ್ಲಾಸಾ? ಹೆಸರು?
ಚರಣ್.
Okay, thank you. ಎಲ್ಲರೂ ಒಂದ್ಸಲ ಜೈ ಹನುಮಾನನಿ. Okay, thank you. Okay ಸ್ನೇಹಿತರೆ, ಮುಗೀತು. Thank you ಸ್ವಾಮಿ, ನಮಸ್ಕಾರ. ನೀವು ಮಾತಾಡ್ತೀರಾ? ಹೌದಾ? ಓಕೆ, ನೆಕ್ಸ್ಟ್ ಮಾತಾಡ್ರಿ ಅಷ್ಟೊತ್ತಿಗೆ. ಏ ಓಕೆ ಹುಡುಗರ, tata, bye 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 bye.
Bye bye.
ದೇವಸ್ಥಾನ ಕಂಡ್ರು ಯಾರಾದರೂ ಒಂದು ದೇವ್ರದ್ದು ಒಂದು ಹಾಡು ಹೇಳಿ ಬನ್ನಿ.
ನಾನು ಗಣಪತಿಯಿಂದ ಹೇಳ್ತೀನಿ.
ಗಣಪತಿ anjaneya ಹೇಳಿ ನೋಡೋಣ.
ಬರಲ್ಲ.
ಓ, ಗಣಪತಿ ಹೇಳಿ ನೋಡೋಣ.
ಗಣಪ ಗಣಪ ಏಕದಂತ ಪಚ್ಚೆಕಲ್ಲು ಪ್ರಾಣಿ ಮೆಟ್ಲು ಒಪ್ ಪಾಣಿ ಮೆಟ್ಲು ಒಪ್ಪುದಂತ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಪ್ರಾಣಿ ಅಲ್ಲ, ಪಾಣಿ ಮೆಟ್ಲು. ಗುಡ್, ನೋಡಿ ಆ ಥರ ಇರಬೇಕು, ಕಿರ್ಚಾಡೋದೆಲ್ಲ ಕಂಡ್ರು ದೇವ್ರ.
ಎದ್ರಲ್ಲೂ.
ಓಕೆ ಸ್ನೇಹಿತರೆ, ಇಲ್ಲಿ ಏನಂತ ಇದೆ ಅಂದರೆ ದೇವಸ್ಥಾನ ಆವರಣದಲ್ಲಿ ಜೋರಾಗಿ ವಾದ್ಯ ನುಡಿಸ್ಬಾರ್ದು. ಓ thank you. ನಮಗೆ ಹೂವು ಏನದು ಪ್ರಸಾದ ಪ್ರಸಾದ ಸಿಕ್ಕಿದೆ. ಹಿಂದೆ ಇಡಿ ಬ್ರೋ. ಹಾಂ
ಹಲೋ.
ಓಕೆ, ಹಾಂ, ಇಲ್ಲಿ ಕೈ ಕಾಲು ತೊಳಿಬಾರ್ದು, ಉಳುಬಾರ್ದು ಅಂತಿದೆ. ಇದು ದೇವಸ್ಥಾನದ ಒಂದು ವಿಶೇಷವಾದ ಅದ್ಭುತವಾದ ಮಾಹಿತಿ ಅಂತಲೇ ಹೇಳ್ಬೋದು. ಓಕೆ, ಇಲ್ಲಿ ನೋಡಿ, ನಮ್ಮ ಹುಡುಗರ ಫುಲ್ ಹಿಂದೆ ಕಾಣಿಸ್ತಾ ಇದ್ದಾರೆ. ಇದು ನೀರೇನಕ್ಕೆ ಇಟ್ಟಿರೋದು ಅಂತ ಗೊತ್ತಾ?
ಕೋತಿ ಕುಣೆ.
ಎಸ್ ನೋಡಿ ಸ್ನೇಹಿತರೆ, ಇವಾಗ ಇದನ್ನೇನು ಇಟ್ಟಿದ್ದಾರೋ ಇದು ಪ್ರಾಣಿ ಪಕ್ಷಿಗಳು ಇವನ್ನೆಲ್ಲ ನೀರು ಕುಡಿಯೋದಕ್ಕೆ ಇಟ್ಟಿದ್ದಾರೆ. ಮತ್ತೆ ಕೋತಿಗಳಿಗೂ ಸಹ ಇಟ್ಟಿದ್ದಾರೆ ನೋಡಿ. ಅಲ್ಲೆಲ್ಲ ನೀವೇನು ಮಾಡ್ ಹಾಂ ಅದಕ್ಕೆ ಯಾಕೆ ಓಕೆ, ಇದು ಕೋತಿಗಳಿಗೆ ಅಂತಲೇ ನೀರಿಟ್ಟಿರೋದು, ಜೊತೆಗೆ ಅಲ್ಲೂ ಸಹ ಇಟ್ಟಿರ್ತಾರೆ. ಸೊ ಅಲ್ಲೂ ಸಹ ಇಟ್ಟಿರ್ತಾರೆ ನೋಡಿ, ಅಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ. ಬಟ್ ನೀರು ಹಾಂ ಇದೆ, ನೀರು ಒಂದು ಅರ್ಧ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ತನ್ನ ವಾಹನಗಳು ಖರೀದಿ ಮಾಡಿದ್ರೆ ಜನಗಳು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ತಾರೆ. ನೋಡಿ ಹೇಗಿದೆ ಕಾರ್. ಪ್ರಸಾದದ ವ್ಯವಸ್ಥೆ ಮುಗಿತಾ ಬಂತು. ಸೊ ಹುಡುಗರೆಲ್ಲ ನೋಡಿ, ಚಿಕ್ಕ ಚಿಕ್ಕ ಹುಡುಗರು, ಅಂದರೆ ಇಲ್ಲಿನ ಒಂದು ಸ್ಥಳೀಯ ಹುಡುಗರು ಇದನ್ನೆಲ್ಲ ಇವಾಗ ಚೇರ್ನೆಲ್ಲ ಎತ್ತಿಕ್ತಿದ್ದಾರೆ. ಅಂದರೆ ಇವರೇ ಇವರೇ ಎಲ್ಲ ಕೆಲಸ ಮಾಡ್ತಾರೆ ನೋಡಿ. ಅಲ್ಲಿ ಮೇಲೆಲ್ಲ ಹತ್ತಿದ್ದಾರೆ, ಒಂದು ಸಾಮಿಯಾನ ಎಲ್ಲ ತೆಗಿತಾ ಇದ್ದಾರೆ. ಒಂದು ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಇವರೆಲ್ಲ.
ನಿನ್ ನೋಡ್ಬೇಕಾ?
ಹಾಯ್ ಹಾಯ್ ಮಾಡು.
ನೀವು ತೋರಿಸಿ. ಹಾಂ, ಹಾಯ್ ಮಾಡು, ಹಾಯ್.
ಹಾಯ್, ಗುಡ್ ಬಾಯ್. ಯಾವ ನಿಮ್ಮದು?
ನೆಲಮಂಗಲ.
ನೆಲಮಂಗಲದಿಂದ ಬಂದಿದ್ದೀರಾ? ಯಾವ ದೇವಸ್ಥಾನ ಹೇಳಿದ್ದು? ನೀವು ಹೇಳ್ಬೇಡಿ ರೀ, ಯಾವ ದೇವಸ್ಥಾನ ಹೇಳಿದ್ದು?
ಯಾವ್ದು ದೇವಸ್ಥಾನ ಅದು
<laughs> anjaneya ಸ್ವಾಮಿ ದೇವಸ್ಥಾನ ಹೇಳು.
ಹೇಳು. shettihalli Anjaneya ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬೇಕು.
shettihalli Anjaneya ಸ್ವಾಮಿ ದೇವಾಲಯ.
ಮನೆ ದೇವರು ಅಂತ ಹೇಳ್ಬೇಕು. ತಿಳ್ಕೊಬೇಕು ನೀನೆಲ್ಲ.
ಓಕೆ, ಇವರು ನಮ್ಮ ಸ್ನೇಹಿತರನ್ನೇ, ಹೊಸ ಕಾರ್ ತಗೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್, ಆಲ್ the best, ಒಳ್ಳೇದಾಗಲಿ. Okay bro, bye. Okay ಸ್ನೇಹಿತರೆ, ಇವತ್ತಿನ ವಿಡಿಯೋಗಳೆಲ್ಲ ಮುಗಿತಾ ಬಂತು. ಸೊ ಇವಾಗ ಇಲ್ಲಿ ಏನಿದೆ ಅಂತಂದರೆ ಇದು ಎಣ್ಣೆ ಬತ್ತಿ ಅಂತಾರೆ. ಎಣ್ಣೆ ಬತ್ತಿನ ಇದು ಇದಕ್ಕೆ ಹಾಕ್ತಾರಾ ಅಮ್ಮ, ಬೆಂಕಿಗೆ ಹಾಕ್ತಾರಾ? ನೋಡಿ, ಇಲ್ಲಿನ ಸ್ಥಳೀಯರಿಗೆ ಈ ಎಣ್ಣೆ ಬತ್ತಿಯಿಂದ ಜೀವನ ಸಹ ನಡೆಯುತ್ತೆ. ಈ ಎಣ್ಣೆ ಬತ್ತಿನ ತಗೊಂಡೋಗ್ಬಿಟ್ಟು ಇಲ್ಲಿ ಒಂದು ಬೆಂಕಿಗೆ ಹಾಕ್ತಾರೆ, ಮತ್ತೆ ಪಕ್ಕದಲ್ಲೇನೆ ಕಾಯಿ ಸಹ ಹೊಡಿತಾರೆ. ಓಕೆ ಸ್ನೇಹಿತರೆ, ಇವಾಗ ಏನು ಈ ಜಮ್ಖಾನ ಎಲ್ಲ ತೆಗಿತಾ ಇದ್ದಾರೆ, ಇದು ಪ್ರಸಾದದ ವ್ಯವಸ್ಥೆ ಮಾಡಿದ ಜಾಗ ಇದು. ಸೊ ಹುಡುಗರು ನೋಡಿ, ಇಲ್ಲಿನ ಸ್ಥಳೀಯ ಹುಡುಗರೇನೇ ಎಲ್ಲ ಕೆಲಸ ಮಾಡ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲಿ ಈ ಥರ ಇರಬೇಕು. ಅಲ್ಲಿನ ಸ್ಥಳೀಯರೇ ಈ ಥರ ಎಲ್ಲ ಕಷ್ಟಪಟ್ಟು ಮಾಡಿದಾಗ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ. ತುಂಬ ಖುಷಿ ಆಯಿತು ನೋಡಿ ಹುಡುಗರು. Thank you, thank you bro, bye bye ಅಮ್ಮ, ಬಾಯ್ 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 ಬರೋ, bye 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 bye. Okay, ಮುಗೀತು ಎಲ್ಲ ವಿಡಿಯೋ ಮಾಡಿ. ಈಗ ಹೊರಡೋಣ ಸ್ನೇಹಿತರೆ. ಮತ್ತು ಯಾರೋ ಪ್ರಸಾದ ಸಹ ಕೊಡ್ತಾ ಇದ್ದಾರೆ, ಪ್ರಸಾದದ ವ್ಯವಸ್ಥೆ ಸಹ. ಅಂದರೆ ನಿಮಗೆ ಒಂದು ಏನೋ ಖುಷಿಯಾಗಿ ಸಂತೋಷದಿಂದ ಪ್ರಸಾದನ ತಂದು ಕೊಡ್ಬೋದು. ನಮ್ಮ ಗಾಡಿಗೆ ನೋಡಿ ಹೂವು ಕೊಟ್ಟಿದ್ದಾರೆ ದೇವ್ರದ್ದು, ಸೂಪರ್ ಅಲ್ಲ?
ಹಾಂ ನೋಡಿದೆ, thank you. ನೋಡಿ ಹುಡುಗರೇ ಹಾರ ಹಾಕಿರೋದು, thank you. Okay ಸ್ನೇಹಿತರೆ, ಇವತ್ತಿನ shettihalli Anjaneya ಸ್ವಾಮಿ ದೇವಾಲಯದ ಒಂದು ವ್ಲಾಗ್ ಮುಗೀತು. ಇವರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, thank you. ನಿಮ್ಮ ಹೆಸರು? ಧನುಷ್. Thank you bro. ಇರೇ ಇರಿ, ಒಬ್ಬೊಬ್ಬರೇ ಕೊಡಿ. Thank you bro. ಏನು ನಿಮ್ಮ ಹೆಸರು? ಸ್ವಲ್ಪ ಪ್ರಸಾದ ಕೊಡಿ. ಸುಮ್ಮನೆ ಕೇಳಿದೆ. Thank you, thank you bro. Bro thank you, ಸಿಗೋಣ, thank you. Okay ಸ್ನೇಹಿತರೆ, ನಿಮ್ಮ ಹೆಸರೇನು ಸರ್? ಲೋಹಿತ್. ಮಲ್ಲೇಶಿ ಎಂದೆ. ಬಿಡ ಬಿಡ, ಬೈ ಬೇಡ ಪಾಪ. ಓಕೆ ಸ್ನೇಹಿತರೆ, ಬಾಯ್. ಹಾಂ ಅಲ್ಲ, ಹಿಮಾಲಯನ್.
ಗಾಡಿಗೆ ಹೋಗೋದು ವಿಡಿಯೋ ಹಾಕಿ.
ಹಾಂ ಇವಾಗ ಮತ್ತೆ ಆಡ್ಕೊಂಡು ಹೋಗೋದು. Okay, bye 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 bye, ಸಿಗೋಣ, ಬಾಯ್ ಬಾಯ್.
ಸರಿ ಹೋಗ್ ಮನೆ ಕೊಟ್ಕೊ ಮಲೇಸಿ.
ಏಯ್ ಪಾಪ,
ಮತ್ತೆ ಬರ್ರಿ.
ಮತ್ತೆ ದೀಪೋತ್ಸವಕ್ಕೆ ಬರ್ತೀನಿ ಆಯಿತಾ? ಬಾಯ್ ಬಾಯ್ ಬ್ರೋ, ಬಾಯ್. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲೆಲ್ಲ ಆಟ ಸಾಮಾನುಗಳಿದೆ, ಜೊತೆಗೆ ಹೂವು ಹಣ್ಣು ಸಹ ಇಲ್ಲಿದೆ, ನೀವು ನೋಡ್ಬೋದು. ಮತ್ತೆ ವಿಸ್ತಾರವಾಗಿದೆ. ಮತ್ತೆ ಇಲ್ಲಿನ shettihalli ಜನತೆ ಏನಿದ್ದಾರೆ ಅವರೆಲ್ಲ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ನೋಡಿ, ಪೇಪರ್ಗಳು, ಕವರ್ಗಳು, ಅದು ಈ ದೇವಸ್ಥಾನದ ಒಂದು ಜಾಗದಲ್ಲೇ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದರೆ ಜಸ್ಟ್ ನೀವು ಥಿಂಕ್ ಮಾಡಬೇಕು. ನೋಡಿ, ಸರ್ಕಾರಿ ಶಾಲೆ ಎಷ್ಟು ಚೆನ್ನಾಗಿದೆ ಕ್ಲೀನಾಗಿ. ಇವತ್ತು ಶನಿವಾರ ಆಗಿರೋದ್ರಿಂದ ಹಾಫ್ ಡೇ ಆಗಿ ಮುಗಿದಿದೆ ಸ್ನೇಹಿತರೆ. ಓಕೆ, ಇವತ್ತು ಮುಗೀತು. ಸೊ ತುಂಬ ಖುಷಿ ಆಯಿತು. shettihalli Anjaneya ಸ್ವಾಮಿ ದೇವಾಲಯದ ಅರ್ಚಕರಿಂದ ಹಿಡಿದು ಮತ್ತು ಊಟ ಬಡಿಸಿರೋ ಬಡಿಸೋ ಜನಗಳಿಂದ ಹಿಡಿದು ಮತ್ತು ಅಲ್ಲಿನ ಸ್ಥಳೀಯರು ಇವರೆಲ್ಲ ನನಗೆ ತುಂಬ ಎಂಕರೇಜ್ ಮಾಡಿದ್ರು ಮತ್ತು ಸಹಾಯ ಮಾಡಿದ್ರು. ಸೊ ಅದರಿಂದ ಓಕೆ ಸ್ನೇಹಿತರೆ. ಹೆಂಗ್ರು ಇದು ವೀಲಿಂಗ್ ಮಾಡ್ತಾರೆ ಹುಡುಗರು, ಯಪ್ಪ. ನಮಗೆಲ್ಲ ಅವೆಲ್ಲ ಬರಲ್ಲ, ಬಂದ್ರೂ ಕಲಿಬೇಕು ಅಂತ ಆಸೆನೂ ಸಹ ಇಲ್ಲ ಸ್ನೇಹಿತರೆ. ನಮ್ಮದೆಲ್ಲ ಏನಿದ್ರು ಅಂದರೆ ಜಸ್ಟ್ ಟ್ರಾವೆಲಿಂಗ್ ಮಾಡಬೇಕು, ಊರು ಸುತ್ತಬೇಕು, ಕೋಶ ಓದು ಊರು ಸುತ್ತು ಈ ಥರ ಎಲ್ಲ ಏನೋ ಹೇಳ್ತಾರಲ್ಲ, ಆ ಥರ ನಾವು ನಮ್ಮದೆಲ್ಲ ವೀಲಿಂಗ್ ಮಾಡೋದು ಏನೋ ಅವೆಲ್ಲ ನಮಗೆ ಅಷ್ಟು ನೋ ಇಂಟ್ರೆಸ್ಟ್. ಓಯ್ ಏನ್ ಗೊತ್ತಾ ನೋಡಿ, ಈ ಥರ ರೋಡಲ್ಲೆಲ್ಲ ಎಮ್ಮೆಗಳು ಹಸುಗಳನ್ನೆಲ್ಲ ಬಿಟ್ಬಿಡ್ತಾರೆ ಪಾಪ. ನೋಡಿ ಅದು ಹೆಂಗ್ ಹೋಗ್ತಾ ಐತೆ. ಹೈವೇ ಇದು, ಸಖತ್ ಸ್ಪೀಡ್ ಇರ್ತಾರೆ, ಹೊಡ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಆ ಪ್ರಾಣಿಗಳಿಗೂ ನೋವು, ಜೊತೆಗೆ ಆಕ್ಸಿಡೆಂಟ್ ಆದಾಗ ಇವ್ರಿಗೂ ನೋವು. ಸೊ ಅದರಿಂದ ಏನ್ ಗುರು ಜನನೇ ಇಲ್ಲ. ನಾರಾಯಣ ದೇವಾಲಯ ಕಣ್ಣಿಂದೇನೋ ಜನನೇ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ಹಾಸ್ಪಿಟ್ಲು ಇದೆಯಲ್ಲ ಅದ್ರದ್ದು ಒಂದು ವಿಡಿಯೋ ಮಾಡುವ. ಇತ್ತೀಚಿನ ಒಂದು ಟೂ ಡೇಸಿಂದ ತುಂಬ ಮೆಸೇಜ್ ಬರ್ತಾ ಇದೆ, ಹೆಂಗುರು ರಘು ತುಮಕೂರು ಕ್ಯಾತ್ಸಂದ್ರ ನಮ್ಮ ತುಮಕೂರು ಅದು ಇದು ಅಂದ್ಬಿಟ್ಟು ಫುಲ್ ಬಿಲ್ಡಪ್ ಕೊಡ್ತಾ ಇದೆಯಾ, ಏನೇನೋ ವಿಡಿಯೋ ಅದು ಇದು ಅಂತ ಹಾಕ್ಬಿಟ್ಟು ಒಳ್ಳೊಳ್ಳೆ ಪ್ಲೇಸ್ ತೋರಿಸ್ತಾ ಇದೆಯಾ. ನಿಜ ನಮಗೂ ಸಹ ಗೌರವ ಆಯಿತು. ಆದರೆ ನಿನ್ನ ಒಂದು ಕೆಟ್ಟ ಬುದ್ಧಿ ಏನಪ್ಪಾ ಅಂದರೆ, ವಿಜಯ ಟೈಮ್ಸ್ ಆ ಒಂದು ಟಿ ವಿಯವರು, ವಿಜಯ ಯಾವುದೋ ಒಂದು ಪವರ್ ಟಿ ವಿನೋ ಯಾವುದೋ ಟಿ ವಿಯವರು ಒಂದು ಟಿ ವಿಯವರು ಟೋಲ್ ಗೇಟಲ್ಲಿ ಈ ಪೊಲೀಸವ್ರು ಮಾಡಿರೋ ಘನ ಕಾರ್ಯನ ತೋರಿಸಿದ್ದಾರೆ ಲೈವಲ್ಲಿ. ಅದೆಲ್ಲರಿಗೂ ಗೊತ್ತಾಗಿದೆ, ಅಷ್ಟು ಜನ ನೋಡಿದ್ದಾರೆ, ಎಷ್ಟು ಜನ ಶೇರ್ ಮಾಡಿದ್ದಾರೆ ನಿಮ್ಮೂರವ್ರೆ. ನೀನು ಮಾತ್ರ ಒಂದು ಏನು ಶೇರ್ ಮಾಡಿಲ್ಲ. ಹೆಂಗುರು ಇಷ್ಟನಾ ನಿಂದು ಪವರು? ಏನೋ ಕರಪ್ಷನ್ ವಿರುದ್ಧ ಅದು ಇದು ಅನ್ಯಾಯ ಅಂತೆಲ್ಲ ಹೇಳ್ತಿರ್ತೀಯ, ಒಂದು ವಿಡಿಯೋ ಹಾಕ್ಲಿಲ್ಲ ನಿನ್ನ ಕೈಲಿ, ಹಾ ಹೀಗೆ ಅಂದರು. ಸಾರಿ ಸ್ನೇಹಿತರೆ, ನಾನೇನು ಮಾಡೋಕ್ಕಾಗಲ್ಲ ಈ ವಿಷಯದ ಬಗ್ಗೆ. ನೋಡಿ ಸ್ನೇಹಿತರೆ, ಸುಮಾರು ಎರಡು ವರ್ಷಗಳ ಮೂರು ವರ್ಷಗಳಿಂದ ಹೇಳ್ತಾನೆ ಬಂದಿದ್ದೀನಿ ವಿಡಿಯೋ ಮುಖಾಂತರ. ನೋಡಿ ಇಲ್ಲಿ ಆಕ್ಸಿಡೆಂಟ್ ಆಗೋ ಝೂನ್ ಇದು, ಇದು ಗೊತ್ತೇ ಆಗಲ್ಲ ಅಂತ. ಬಟ್ ಇದ್ರಲ್ಲಿ ಏನಾದರೂ ಒಂದು ಮಾರ್ಕ್ ಮಾಡೋದು ಅಥವಾ ಏನಾದರೂ ಒಂದು ಮಾಡಬೇಕು. ಬಟ್ ಯಾರು ಏನು ತಲೆ ಕೆಡ್ಸ್ಕೊಂತಿಲ್ಲ ಗುರು, ಆಕ್ಸಿಡೆಂಟ್ ಆಗ್ತಾನೆ ಇದೆ. ಸೊ ನೀವು ಹೇಳ್ಬೋದು ನೀನೇ ಏನಾದರೂ ಮಾಡ್ಗುರು ಅಂತ. ಬಟ್ ಕೆಲವೊಂದು ವಿಷಯಗಳು ಹೇಗೆ ಅಂತ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಕೆಲವೊಂದು ವಿಷಯ ಯಾವ ಥರ ಅಂದರೆ ಸ್ನೇಹಿತರೆ, ಇವಾಗ ಅಲ್ಲೊಂದು ಏನೋ ಒಂದು ನಾನು ರೆಡ್ ಮಾರ್ಕ್ ಮಾಡೋದು ಅಥವಾ ಏನಾದರೂ ಒಂದು ಸಿಗ್ನಲ್ ಥರ ಮಾಡ್ಬೋದು, ಆಮೇಲೆ ಉಲ್ಟಾ ನನಗೆ ಕೇಸ್ ಹಾಕ್ಬಿಡ್ತಾರೆ, ಅದೆಲ್ಲ ಮಾಡೋದಕ್ಕೆ ಸರ್ಕಾರ ಇಲ್ವಾ, ನೀನು ಯಾರು ಮಾಡೋದಕ್ಕೆ, ನೀನು ಯಾರು ಹೇಳೋದಕ್ಕೆ ಅಂತ. ಆ ಲೆವೆಲ್ಗಿದೆ ನಮ್ಮ ಸಮಾಜ. ಸೊ ಅದರಿಂದ ಈ ಥರ ಆಗ್ತಾ ಇದೆ ಅಂತ ಹೇಳ್ಬೋದು ಬಿಟ್ರೆ ಸೊಲ್ಯೂಷನ್ ಏನು ಹುಡ್ಕೋದಕ್ಕೂ ಆಗ್ತಿಲ್ಲ, ಮಾಡೋದಕ್ಕೂ ಆಗ್ತಿಲ್ಲ. ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ ಗುರು. ಯಪ್ಪ ಅದು ಹೋಗಪ್ಪ, ಅಸಹ್ಯ ಆಗುತ್ತೆ.
Hi bro, hi hi. ಇವರು ನಮ್ಮ ರವಿ ಅಂತ. ಹಾಂ ಹೇಳಿ ಬ್ರೋ, ಏನಾರು ಮಾತಾಡಿ. ಕ್ಯಾಮ್ರಾ ಮುಂದೆ ಎಷ್ಟು ಕಷ್ಟ ಅಂತ ಮಾತಾಡಿ.
ಏನು ಮಾತಾಡೋದು?
ಮಾತು ಬರಲ್ಲ ಕ್ಯಾಮ್ರಾ ಮುಂದೆ, ಮಾತು ಬರಲ್ಲ ಕ್ಯಾಮ್ರಾ ಮುಂದೆ.
ಅಲ್ಲ.